ಈಗ ನಾವು ಸ್ವತಂತ್ರ ಬಂದು ಎಪ್ಪತ್ತಾರು ವರ್ಷಗಳು, ಎಪ್ಪತ್ತೈದು ಎಪ್ಪತ್ತಾರು ವರ್ಷಗಳು ಕಳೆದ್ರೂ ನಮಗೆ ಇನ್ನೂ ಮೂಲಭೂತ ಸೌಲಭ್ಯಗಳೇ ಇಲ್ಲ. ಒಂದು ರೋಡ್ ಇಲ್ಲ, ಇನ್ನೂ ಒಂದು ಕರೆಂಟ್ ಇಲ್ಲ, ಮತ್ತು ಒಂದು ಸಾರಿಗೆ ವ್ಯವಸ್ಥೆ ಇಲ್ಲ. ಇನ್ನೂ ತುಂಬ ಈ ಮಲೆ ಮಹದೇಶ್ವರನ ಬೆಟ್ಟ ಏನಿದೆ ತುಂಬ ತುಂಬ ನಮ್ಮ ನಮ್ಮ ಒಂದು ಬೇಡಗಂಪಣ ಜನಾಂಗ ಮತ್ತು ಇಲ್ಲೇನು ಗಿರಿ ಜನಾಂಗ ಇದ್ದಾರೆ, ಮತ್ತು ಈ ಸುತ್ತಮುತ್ತ ಏನು ಜನಜೀವನ ನಡೀತಾ ಇದೆ, ತುಂಬ ತುಂಬ ಕಷ್ಟಪಟ್ಟು ಜೀವನ ನಡೆಸ್ಕೊಂಡ್ ಬರ್ತಾ ಇದ್ದೀವಿ. ಒಂದು ರಸ್ತೆ ವ್ಯವಸ್ಥೆ ಇಲ್ಲ, ರೋಡ್ ಇಲ್ಲ, ಒಂದು ಕರೆಂಟ್ ಇಲ್ಲ, ಏನೇನೂ ಇಲ್ಲ. ಅದೇ ನಾವು ಈ ಕರ್ನಾಟಕ ಭಾಗವಾಗಿ ತಗೊಂಡ್ರೆ ಹಿಂದೆ ನಮಗೆ ಈ ಕೊಯಮತ್ತೂರು ಡಿಸ್ಟಿಕ್ಕು ಅಂತ ಏನಿತ್ತು ಮೆಡ್ರಾಸ್ ಗೌರ್ಮೆಂಟು, ಆವಾಗ ಆವಾಗ ನಮ್ಮ ಕುಗ್ರಾಮಗಳಿಗೆಲ್ಲ ಬಂದು ಆವಾಗ ಸರ್ವೆ ಮಾಡಿ ಖಾತೆ ಕೊಟ್ಟಿದ್ದಾರೆ ಅಂತಂದರೆ ಗ್ರೇಟ್ ಅನ್ಬೇಕಾಗತ್ತೆ. ಇವಾಗ ನಮಗೆ ರಾಜ್ಯ ವಿಭಜನೆಯಾಗಿ ಇಷ್ಟು ವರ್ಷಗಳು ಕಳೆದ್ರೂ ನಾವು ಒಂದು ಪೌತಿ ಖಾತೆ ಮಾಡ್ಕೊಳ್ಳೋಕ್ಕಾಯ್ತಾ ಇಲ್ಲ, ಒಂದು ಹಾಸ್ಪಿಟ್ಲ್ ಕಟ್ಸ್ಕೊಳ್ಳೋಕ್ಕಾಯ್ತಾ ಇಲ್ಲ, ಒಂದು ರಸ್ತೆ ಮಾಡ್ಕೊಳ್ಳೋಕ್ಕಾಗ್ತಾ ಇಲ್ಲ, ಒಂದು ಕರೆಂಟ್ ತಗೊಳ್ಳೋಕ್ಕಾಗ್ತಾ ಇಲ್ಲ ಅಂತಂದರೆ ಸರ್ಕಾರ ಏನು ಮಾಡ್ತಾ ಇದೆ? ಸರ್ಕಾರ ಏನು ಮಾಡ್ತಾ ಇದೆ? ಇದು ಇದ್ರ ಇದಕ್ಕಿಂತ ನಮಗೆ ಈ ಸರ್ಕಾರ, ಕರ್ನಾಟಕ ಸರ್ಕಾರನ ನಂಬಿ ನಂಬಿ ನಮ್ಮ ಜೀವನನೇ ಹಾಳಾಗೋಗಿದೆ. ಹೇಗೆ ಅಂತಂದರೆ ನನಗೆ ಒಂದು ಮೂವತ್ತು ಮೂವತ್ತರಿಂದ ನಲವತ್ತು ಏಜ್ ನಡೀತಾ ಇದೆ ವಯಸ್ಸು, ಹೆಣ್ಣು ಕೊಡ್ತಾ ಇಲ್ಲ ನಮ್ಮ ಭಾಗದಲ್ಲಿ. ಈ ಹಂಗೆ ಸುಮಾರು ಯುವಕರು ಜೀವನನ ಹಾಳಾಗಿದೆ ಹಾಳಾಗಿದೆ. ಅದ್ರ ಜೊತೆಗೆ ಈಗ ನಮಗೆ ಈ ಬರಗೂರು ಬೆಟ್ಟ ಬರಗೂರು ಬೆಟ್ಟನ ತಗೊಂಡ್ರೆ ಈಗ ಐವತ್ತು ನಾಲ್ಕು ಹಳ್ಳಿ ಇದೆ ನಾವೊಂದು ಸುತ್ತಮುತ್ತ ಹಳ್ಳಿಗಳಿಗೆ ಎಲ್ಲ ರೀತಿಯ ಫೆಸಿಲಿಟಿ ಕೊಟ್ಟಿದ್ದಾರೆ ತಮಿಳ್ನಾಡು ಸರ್ಕಾರ. ನೋಡಿ, ಅವ್ರಿಗೆ ಒಂದು ರಸ್ತೆ ನೈಸ್ ಹೇಗಿದೆ ಒಂದು ರಸ್ತೆ ಅಂತಂದರೆ ಮಲಿಕೊಂಬೋದು ಹಂಗಿದೆ, ಮನೆ ಇದ್ದಂಗಿದೆ. ಅವ್ರು ಕರೆಂಟ್ ನೋಡಿದ್ರೆ ಕರೆಂಟು ಪ್ರತಿ ಮನೆಗೂ ಕರೆಂಟ್ ಇದೆ, ಪ್ರತಿ ಮನೆಗೂ ನೀರಿದೆ, ಪ್ರತಿ ಮನೆಗೂ ಆ ಸರ್ಕಾರ ಮಕ್ಕಳ ಸರ್ಕಾರ ಅಂತಾರೆ. ಈ ಸರ್ಕಾರನ ನಾವು ಭ್ರಷ್ಟ ಸರ್ಕಾರ ಅಂತ ಹೇಳ್ತಾ ಇದ್ದೀವಿ. ಯಾಕೆ ಅಂತಂದರೆ ನಮಗೆ ನಾವು ಕನ್ನಡಿಗರಾಗಿ ನಾವು ಅಪಟಿಕ ನಮ್ಮ ತಾಯಿ ಭಾಷೆನೇ ಕನ್ನಡ, ನಾವು ಹುಟ್ಟು ಬೆಳೆದ್ದೇ ಕನ್ನಡ. ಕನ್ನಡಿಗರಿಗೆ ಇನ್ನು ನಮಗೆ ಒಂದು ರಸ್ತೆ ಕೊಡ್ತಾ ಇಲ್ಲ, ಒಂದು ನೀರು ಕೊಡ್ತಾ ಇಲ್ಲ, ಒಂದು ವ್ಯವಸ್ಥೆ ಕೊಡ್ತಾ ಇಲ್ಲ ಅಂತಂದರೆ ಏನು ಸರ್ಕಾರ ಇದು ಅನ್ನಿಸ್ತಿದೆ. ಸರ್ಕಾರ ರಾಜಕೀಯ ಮಾಡುವಂಥ ವ್ಯಕ್ತಿಗಳು ರಾಜ್ಯದ ಜನರನ್ನ ಕೀರ್ತಿನ ಹೆಚ್ಚಿಸ್ಬೇಕೇ ಹೊರತು ರಾಜ್ಯದ ಜನರನ್ನ ಕಿತ್ತು ತಿನ್ನುವ ಯಮದೂತರಾಗಬಾರ್ದು. ಇವತ್ತಿನ ಪರಿಸ್ಥಿತಿ ಆಗಿದೆ. ಏನಾದರೂ ಒಂದು ನಾವು ನೋಡಿ, ನಮ್ಮ ಕರ್ನಾಟಕದವರೇ ಆಗಲಿ, ತಮಿಳ್ ಇಂಡಿಯನ್ಸು, ಈಗ ಇವು ನಮ್ಮ ಅಕ್ಕಪಕ್ಕದವರೇ ಈಗ ಏನಾದರೂ ದೇವಾಲಯಗಳಿಗೆ ಹೋಗ್ಬೇಕಾದ್ರೆ ಯಾರ ಅಪ್ಪಣೆ, ದೊಣ್ಣೆ ನಾಯಕನ ಅಪ್ಪಣೆ ತಗೊಂಡೋಗಿ ದೇವ್ರ ದರ್ಶನ ಮಾಡ್ಕೊಬರ್ಬೇಕಂತ. ಯಾವುದ್ರಿ ಕಾನೂನಿದು?
ಯಾವ ಕಾನೂನು ಸ್ವಾಮಿ ಇದು? ನಾವು ಇಂಡಿಯನ್ಸ್ ಅಲ್ವಾ? ನಾವು ಭಾರತೀಯರಲ್ವಾ? ದೇವಸ್ಥಾನಕ್ಕೆ ಹೋಗೋಕೆ ಯಾವ ದೊಣ್ಣೆ ನಾಯಕನ ಅಪ್ಪಣೆ ಬೇಕು? ನೋಡಿ, ಈ ಕಡೆ ನಾಗಮಲೆ, ಇಲ್ಲಿಗೆ ಭಕ್ತರನ್ನ ಬಿಡ್ತಾ ಇಲ್ಲ. ಅಲ್ಲಿ ವಾಸಿಸುವ ಜನಗಳ ಜೀವನ ಏನಾಗಬೇಕು? ಒಂದು ರೋಡಾದ್ರು ಕೊಟ್ಟಿರಾ? ಇಲ್ಲ ಒಂದು ಕರೆಂಟ್ ಆದರೂ ಕೊಟ್ಟಿದ್ದೀರಾ? ಮೂಲಭೂತ ಸೌಲಭ್ಯಗಳನ್ನ ಕೊಟ್ಟು ಅದನ್ನು ಕಟ್ ಮಾಡಿದರೆ ನಾವು ಒಪ್ತಿದ್ವಿ. ಆದರೆ ಕೊಡದೆ ಈ ರೀತಿ ಕಿರುಕುಳ ಕೊಟ್ಟು ನಮ್ಮನ್ನು ಅಲ್ಲಿಂದ ತೆರವುಗೊಳಿಸಿ ಜೀವನನ ಅತಂತ್ರ ಮಾಡಿ ಬಿಟ್ಟಿದ್ದೀರಲ್ಲ. ನಿಮ್ಮ ಹೆಂಡ್ರು ಮಕ್ಕಳು ಚೆನ್ನಾಗಿರ್ತ ನಿಮ್ಮ ಹೆಂಡ್ರು ಮಕ್ಕಳು ಚೆನ್ನಾಗಿರ್ಬೇಕು. ನಿಮಗೆ ಕಾರ್ ಬೇಕು, ನೀರು ಬೇಕು, ರೋಡ್ ಬೇಕು, ನಿಮಗೆ ಪ್ರತಿಯೊಂದು ಬೇಕು. ಆದರೆ ನಮಗೆ ಏನೇನು ಬೇಡ. ಯಾವ ಮಾನವೀಯತೆ ಇದು? ಹಾಗಾಗಿ ದಯವಿಟ್ಟು ನಮ್ಮ ಒಂದು ಕರ್ನಾಟಕ ಭಾಗದಲ್ಲಿ ಏನಿದೆ, ನಮ್ಮ ಒಂದು ಕೊಳ್ಳೇಗಾಲ ತಾಲೂಕು ಹಿಂದೆ ಏನಿತ್ತು, ಆ ಈ ದಯವಿಟ್ಟು ನಮ್ಮ ತಮಿಳ್ನಾಡಿಗೆ ಬಿಟ್ಕೊಟ್ಬಿಡಿ. ಪಾಪ ಅವರು ನಮಗೆ ತಮಿಳ್ನಾಡಿಗೆ ಬಿಟ್ಕೊಟ್ಬಿಡಿ. ಅವರು ನಮಗೆ ಆ ಒಂದು ಮಕ್ಕಳ ಸರ್ಕಾರ ನಮಗೆ ಫೆಸಿಲಿಟಿಗಳನ್ನ ಕೊಡ್ತಾರೆ, ಅವ್ರ ಮೇಲೆ ನಂಬಿಕೆ ಇದೆ. ನೀವು ನಂಬಿಕೆ ಇದ್ದರೆ ಮಾಡಿಕೊಡಿ. ಇಷ್ಟೇ ನಮ್ಮ ಒಂದು ಮನದಾಳದ ಮಾತು. ಧನ್ಯವಾದಗಳು.
ಯಾವುದೇ ಒಂದು ಸೀರಿಯಸ್ ಆದರೆ, ಒಂದು ಹೆರಿಗೆ ನೋವು ಬಂತ ಇದಾದರೆ ನ್ಯಾನೆ ಕಟ್ಟಿ ಹೊತ್ಕೊಂಡು ಹೋಗ್ಬೇಕು. ಎರಡು ಕಿಲೋಮೀಟ್ರು ನಾವು ಮೈನ್ ರೋಡ್ಗೆ ಎರಡು ಕಿಲೋಮೀಟ್ರ್ ಹೋಗ್ಬೇಕು ಸರ್. ಅದಕ್ಕೆ ನಾವು ಒಂದು ಅವಕಾಶ ಮಾಡಿಕೊಡ್ಬೇಕು. ಈಗ ನಾವು ಯಾವ ಕಡೆ ಹಾಸ್ಪಿಟ್ಲಿಗೆ ಹೋದರೆ ಏನಾದ್ರು ತೀರೋಗ್ಬಿಟ್ರೆ ಬಾಡಿ ತಗೊಂಬಂದರೆ ಅಲ್ಲಿಂದ ನಾವು ನ್ಯಾನೆ ಕಟ್ಟಿ ಹೊತ್ಕೊಂಡು ಹೋಗ್ಬೇಕು, ಮಂಚದ ಮೇಲೆ ಹೊತ್ಕೊಂಡು ಹೋಗ್ಬೇಕು. ಏನು ಸೌಕರ್ಯ ಇಲ್ಲ. ನಮ್ಗೆ ರಸ್ತೆ ಬೇಕು, ನಮಗೆ ಯಾವುದೋ ಒಂದು ಗಾಡಿ ಅವಕಾಶ ಬೇಕು ಅಲ್ಲಿ. ಆಮೇಲೆ ಕುಡಿಯೋ ನೀರಿಗೆ ನಮಗೆ ಭಾರಿ ಇದೆ ಸರ್. ಕರೆಂಟ್ ಇಲ್ಲ, ರೋಡ್ ಇಲ್ಲ. ಇದೆಲ್ಲ ನೀವು ಬಂದು ಮಾಡ್ಕೊಡ್ಬೇಕು ಸರ್. ನೋಡಬೇಕು, ಬಂದು ನೋಡಿ ನಮ್ಮ ರಸ್ತೆ ನೋಡಿ. ಎರಡು ಕಿಲೋಮೀಟ್ರ್ ಹಾಲಾಳ ಅಂತ ಮೈನ್ ರೋಡಿಂದ ಬಂದರೆ ನಾವು ಯಾವುದೇ ಈ ಈ ನಮಗೆ ಸೀರಿಯಸ್ ಕಾಯಿಲೆ ಅಂತಂದರೆ ಅಲ್ಲಿ ನಾವು ಪಕ್ಕ ಅಕ್ಕಪಾರಲ್ಲಿ ಜನ ಪಾರಾಡಿ ನ್ಯಾನೆ ಕಟ್ಟಿ, ಇಲ್ಲಾಂತಂದರೆ ಮನುಷ್ಯನ ಮೇಲೆ ಹಾಕಿ ಹೊತ್ಕೊಂಬರ್ಬೇಕು ಸರ್. ನಮ್ಗೆ ಅಲ್ಲಿಂದ ಬರೋತ್ತಿಗೆ, ರೋಡ್ಗೆ ಬರೋತ್ತಿಗೆ, ಎರಡು ಕಿಲೋಮೀಟ್ರ್ ಬರೋತ್ತಿಗೆ ಪ್ರಾಣ ಅಪಾಯ ಆಗುತ್ತದೆ. ಇಲ್ಲ ಮೈಸೂರು, ಚಾಮರಾಜನಗರ ಹಾಸ್ಪಿಟ್ಲಿಗೆ ಸೇರಿದ್ರೆ ಅಲ್ಲಿ ಏನಾದ್ರು ಆದರೆ ಆಂಬುಲೆನ್ಸು ಹಾಲೇರಲ್ಲ ಮೈನ್ ರೋಡ್ ಗಂಟೆ ಬರ್ತದೆ ಸರ್. ಅಲ್ಲಿಂದ ನಾವು ಊರವರೆಲ್ಲ ಗ್ರಾಮದವ್ರು ಬಂದು ಅಲ್ಲಿ ನ್ಯಾನೆ ಕಟ್ಟಿ ಇಲ್ಲ ಮಂಚದ ಮೇಲೆ ಹೊತ್ಕೊಂಡು ಹೋಗ್ಬೇಕು. ಈ ಥರ ತೊಂದರೆ ಇದ್ದೀವಿ ಸರ್. ನೈಟು ಒಂದು ಗಂಟೆ ಆಗಲಿ ಎರಡು ಗಂಟೆ ಆಗಲಿ ಹುಷಾರು ತಪ್ಪೋದ್ರೆ ಕತ್ಲಲ್ಲೇ ಹೊತ್ಕೊಂಡ್ಬರ್ಬೇಕು ಸರ್. ಇದೆಲ್ಲ ಬಂದು ನೋಡಿ ಸರ್, ಬಂದು ನಮ್ಮ ರಸ್ತೆ ನೋಡಿ ಹೇಗಿದೆ ಅಂತ ನೋಡಿ ಬಂದು ಸ್ವಲ್ಪ ಅವಕಾಶ ಮಾಡಿಕೊಡಿ. ಇದೊಂದು ಸ್ವಲ್ಪ ನೀವು ಮಾಡಿಕೊಡ್ಬೇಕು ಸರ್.
ಸರ್, ರೋಡ್ ನೋಡಿ, ಇಲ್ಲಿ ಸುಮಾರು ನಾಲ್ಕೈದು ಊರುಗಳಿದೆ. ನಾಗಮಲೆ, ಪಡಸಲನಾಥ, ಮತ್ತು ಮೆಂದರೆ, ಮತ್ತು ತುಳಸಿಗೆರೆ ಅಂತ ಈ ನಾಲ್ಕೈದು ಊರುಗಳಿಗೆ ರೋಡೇ ಇಲ್ಲ. ಇದೇ ರೋಡಲ್ಲಿ ಹೋಗಬೇಕು, ಇದೇ ರೋಡಲ್ಲಿ ಬರಬೇಕು. ಆಂಬುಲೆನ್ಸು ಹೋಗೋದಿಲ್ಲ. ನೋಡಿ, ನಮಗೆ ಸ್ವತಂತ್ರ ಬಂದು ಎಪ್ಪತ್ತಾರು ವರ್ಷ ಆದ್ರೂ ಇದೇ ಇದೇನಾ ಸರ್ಕಾರಗಳು ನಮ್ಮನ್ನು ಆಳ್ವಿಕೆ ಮಾಡ್ತಾ ಇರೋದು ನೋಡಿ. ಅದಕ್ಕೇನೆ ನಮಗೆ ಸುಮ್ಮನೆ ತಮಿಳ್ನಾಡಿಗೆ ಸೇರಿಸ್ಕೊಟ್ಬಿಡಿ. ತಮಿಳ್ನಾಡಿಗೆ ಸೇರಿಸ್ಕೊಟ್ಬಿಟ್ರೆ ಆ ಸರ್ಕಾರನಾದರೂ ಮಕ್ಕಳ ಸರ್ಕಾರ, ಮಕ್ಳಿಗಾಗಿ ಮಾಡುತ್ತೆ. ಈ ಬ ಈ ಭ್ರಷ್ಟಾಚಾರಗಳನ್ನ ನಾವು ಮಾಡಿ ಸ್ಟ್ರೈಕ್ ಮಾಡಿ ಮಾಡಿ ರೈತ ಸಂಘದಲ್ಲಿ ಎಷ್ಟೋ ಹೋರಾಟಗಳನ್ನ ಮಾಡಿ ವಿಫಲ ಆಗ್ಬಿಟ್ಟಿದ್ದೀವಿ. ಏನು ಪ್ರಯೋಜನ ಇಲ್ಲ ನೋಡಿ. ಮಾಡೋದಾದರೆ ನಮ್ಮ ಸರ್ ಈ ಸರ್ಕಾರಗಳೇ ಮಾಡಬೇಕಿತ್ತಪ್ಪ, ಮಾಡಲಿ ಬಿಡಿ.
ಬರಬೇಕು, ಏನು ವ್ಯವಸ್ಥೆ ಏನೂ ಇಲ್ಲ. ಒಂದು ನಾಲ್ಕೈದು ಕಿಲೋಮೀಟ್ರ್ ಹೊತ್ಕೊಂಡು ಹೋಗ್ಬೇಕು, ಬರುವಾಗ ಹೊತ್ಕೊಂಡೇ ಬರಬೇಕು, ಹೋಗುವಾಗ ಹೊತ್ಕೊಂಡು ಹೋಗ್ಬೇಕು. ಏನು ಸೌಕರ್ಯ ಏನೂ ಇಲ್ಲ ಇಲ್ಲಿ.
ಈಗ ಗ್ಯಾಸ್ ಗಾಡಿ ಬರಲ್ವ ಅಲ್ಲಿಗೆ?
ಹಾಂ ಹಾಂ ಗಾಡಿ ಬರೋಲ್ಲ.